ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಎಚ್ ಮುನಿಯಪ್ಪ ಘೋಷಣೆ. ಒಂದು ವರ್ಷದ ಅವಧಿಗೆ ಮುಳಬಾಗಿಲು ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘವನ್ನು ದತ್ತು ಪಡೆಯುವ ತೀರ್ಮಾನ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾದ ಎಚ್ ಮುನಿಯಪ್ಪನವರು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಿವೃತ್ತ ಸರ್ಕಾರಿ ನೌಕರರ ಸಂಘವನ್ನು ಒಂದು ವರ್ಷದ ಅವಧಿಗೆ ದತ್ತು ಪಡೆಯುವುದಾಗಿ ಘೋಷಿಸಿದರು. ಮುಳಬಾಗಿಲಿನ ಶ್ರೀ ಯೋಗಿನಾರಾಯಣ ಸಮುದಾಯ ಭವನದಲ್ಲಿ ತಾಲೂಕು ನಿವೃತ್ತ ನೌಕರರ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ತಾನು ಸುಮಾರು ಹದಿಮೂರು ವರ್ಷಗಳ ಕಾಲ ಇದೇ ತಾಲೂಕಿನಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೇನೆ ಎಂದು ನುಡಿದರಲ್ಲದೆ, ತನಗೆ ಆರು ತಿಂಗಳಿಂದ ರಾಜ್ಯ ಸಂಘದಲ್ಲಿ ರಾಜ್ಯ ಕಾರ್ಯದರ್ಶಿ ಸ್ಥಾನವನ್ನು ನೀಡಿದ್ದು, ಇದನ್ನು ನಿಸ್ವಾರ್ಥವಾಗಿ ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆ ಎಂದು ಹೇಳಿದರು. ಮುಳಬಾಗಿಲು ತಾಲೂಕು ಘಟಕವನ್ನು ಇದೇ ಸೆಪ್ಟೆಂಬರ್ ಐದರಿಂದ ಮುಂದಿನ ವರ್ಷದ ಸೆಪ್ಟೆಂಬರ್ ಐದರವರೆಗೂ ದತ್ತು ಪಡೆದು ಸಂಘವನ್ನು ಅತ್ಯಂತ ಕ್ರಿಯಾಶೀಲವಾಗಿ ಮತ್ತು ಬಲಿಷ್ಠವಾಗಿ ಮಾಡಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರಲ್ಲದೆ, ಇದಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ಕೋರಿದರು. ತಾನು ಈಗಾಗಲೇ ರಾಜ್ಯದ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೇನೆ, ಆದರೆ ಯಾವತ್ತೂ ಸಹ ಸ್ಥಾನಮಾನಗಳಿಗೆ ಆಸೆ ಪಟ್ಟವನಲ್ಲ ಎಂದರಲ್ಲದೆ, ಒಗ್ಗಟ್ಟಿನಿಂದ ಮಾತ್ರ ಅಭಿವೃದ್ಧಿ ಸಾಧ್ಯವೆಂಬ ಮೂಲ ಮಂತ್ರವನ್ನು ಎಲ್ಲರೂ ಅರಿತು ಮುನ್ನಡೆಯಬೇಕಾಗಿದೆ ಎಂದು ಹೇಳಿದರು. ಇತರೆ ಗಣ್ಯರು ಸಹ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಲವು ಮಂದಿ ಹಿರಿಯ ನಾಗರಿಕರನ್ನು ಅತ್ಯಂತ ಗೌರವಯುತವಾಗಿ ಸನ್ಮಾನಿಸಿ ಅವರ ಸೇವಾ ಕಾರ್ಯಗಳನ್ನು ಸ್ಮರಿಸಲಾಯಿತು. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಅಂಗವಾಗಿ ಆಯೋಜಿಸಲಾಗಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ನೀಡಿ ಪುರಸ್ಕರಿಸಲಾಯಿತು. ತಾಲೂಕು ಶಾಖೆಯ ಅಧ್ಯಕ್ಷರಾದ ಎಂ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಜಿಲ್ಲಾ ಕಾರ್ಯದರ್ಶಿ ಜಯರಾಮ್ ರೆಡ್ಡಿ ಉದ್ಘಾಟಿಸಿದರು. ಎಸ್ ಜೈರಾಮ್ ವಾರ್ಷಿಕ ವರದಿ ಮಂಡಿಸಿದರು. ಚಾಂದ್ ಪಾಷಾರವರು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರೂಪಿಸಿದರು.
ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಂಜುಂಡಪ್ಪರವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುರಳೀಧರವರೇ, ಖಜಾಂಚಿಗಳಾಗಿರ್ತಕ್ಕಂಥ ಜಯರಾಮ್ ರೆಡ್ಡಿ ಜಯರಾಮ್ ಸರ್ ಅವರೇ ಹಾಗೂ ಕೋಲಾರ ಜಿಲ್ಲಾ ನಿವೃತ್ತ ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜಯರಾಮ್ ರೆಡ್ಡಿ ಅವರೇ, ಖಜಾಂಚಿಗಳಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರೇ ಹಾಗೂ ಈ ಕೋಲಾರ ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೋಟ್ ನಾಗರಾಜ್ ಅವರೇ, ನಾನು ಈ ಐದು ತಿಂಗಳಿನಿಂದ ನಾನು ಕೋಲಾರ ಜಿಲ್ಲೆಯಿಂದ ರಾಜ್ಯ ಸಂಘದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಈ ಜಿಲ್ಲೆಯಿಂದ ರಾಜ್ಯ ಸಂಘಕ್ಕೆ ಯಾವ ವ್ಯಕ್ತಿಯು ಕೂಡ ಅಲ್ಲಿ ಸ್ಥಾನಮಾನವನ್ನು ಯಾ ಅವರೇ ಕೊಟ್ಟಿಲ್ವೋ ಅಥವಾ ಇವರೇ ಹೋಗ್ಲಿಲ್ವೋ, ನನಗೆ ಅದೊಂದು ರಾಜ್ಯ ಮಟ್ಟದ ಒಬ್ಬ ಕಾರ್ಯದರ್ಶಿ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾನು ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಮಂಡಾರಹಳ್ಳಿಯಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಕೆಲಸ ಮಾಡಿದ್ದೀನಿ. ಆದರೆ ನಾನು ನಿಮ್ಮ ತಾಲೂಕಿನ ಮುಳಬಾಗಿಲು ತಾಲೂಕಿನ ಒಂದು ನಿವೃತ್ತ ಸರ್ಕಾರಿ ನೌಕರರ ಸಂಘವನ್ನು ಸೆಪ್ಟೆಂಬರ್ ಐದನೇ ತಾರೀಕಿನಿಂದ ನಾನು ಒಂದು ವರ್ಷದ ಕಾಲ ದತ್ತು ತೆಗೆದುಕೋಬೇಕಂತಕ್ಕಂಥ ಒಂದು ಘೋಷಣೆಯನ್ನು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಿವೇಶನದ ಒಂದು ಕೋರಿಕೆ ಇದೆ ನನಗೆ. ಆದ್ದರಿಂದ ಏನೇ ಖರ್ಚಾಗಲಿ, ಏನೇ ಒಂದು ಇದಾಗಲಿ, ನೀವೆಲ್ಲವನ್ನು ನನಗೆ ಕೈ ಜೋಡಿಸ್ಬೇಕು. ನಾವು ಯಾರೂ ಕೂಡ ಬರೀ ಕೈಯಲ್ಲಿ ಎಲ್ಲಿ ಹೋಗಿಲ್ಲ, ಹೋಗೋದು ಇಲ್ಲ. ರಾಜ್ಯ ಸಂಘದಲ್ಲಿ ಸುಮಾರು ಒಂದು ಐದು ತಿಂಗಳಿಂದ ಈಚೆಗೆ ನನಗೆ ಈ ಸ್ಥಾನಮಾನ ಕೊಟ್ಟಿದ್ದಾರೆ. ಅದೆಲ್ಲ ಕೂಡ ನಿಮ್ಮಂಥ ನೌಕರರ ಸಹಕಾರ. ನಾನು ಸ್ಥಾನಮಾನದ ಬಗ್ಗೆ ನಾನು ಭಿಕ್ಷೆ ಬೇಡ್ತಕ್ಕಂಥ ವ್ಯಕ್ತಿ ಅಲ್ಲ. ಅಭಿವೃದ್ಧಿಯ ಮೂಲ ಮಂತ್ರ ಅಂತ ಹೇಳ್ತಾರೆ. ಇಲ್ಲಿ ಅನೇಕ ಮಹನೀಯರು ಈ ಹಿರಿಯ ನಾಗರಿಕರ ಒಂದು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರನ್ನು ನಮ್ಮ ಸಂಘದ ಪದಾಧಿಕಾರಿಗಳನ್ನು ಒಂದು ಈ ನಿವೇಶನಕ್ಕಾಗಿಯೇ ಒಂದು ಸಮಿತಿಯನ್ನು ಒಂದು ವಾರದಲ್ಲಿ ರಚನೆ ರಚನೆ ಮಾಡಬೇಕು. ಈ ಒಂದು ಕಾರ್ಯವನ್ನು ನಿಮ್ಮ ಅಧ್ಯಕ್ಷರು, ಈ ತಾಲೂಕಿನ ಒಂದು ಕಾರ್ಯದರ್ಶಿ, ಖಜಾಂಚಿಗಳ ಮೇಲೆ ಇತರೆ ಎಲ್ಲ ನೌಕರರು ಕೂಡ ಸೇರಿ ಒಂದು ಸಮಿತಿಯನ್ನು ಮಾಡಬೇಕು. ಏನು ಹೇಳ್ತಾರೆ ಅಂದರೆ, ಸರ್ಕಾರದಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಒಗ್ಗಟ್ಟು ಅಂತಕ್ಕಂಥದ್ದು ಇರಬೇಕು. ಈ ಒಗ್ಗಟ್ಟನ್ನು ಕಾಪಾಡಿಕೊಂಡು ಬರ್ತೀವಿ. ಈ ಒಂದು ಸೆಪ್ಟೆಂಬರ್ ಐದನೇ ತಾರೀಕಿನ ದಿವಸ ಐದರಿಂದ ಬರ್ತಕ್ಕಂಥ ಸೆಪ್ಟೆಂಬರ್ ಐದರವರೆಗೂ ಒಂದು ವರ್ಷದ ಕಾಲ ನಿಮ್ಮ ತಾಲೂಕನ್ನು ದತ್ತು ತೆಗೆದುಕೊಳ್ತಾ ಇದ್ದೀನಿ. ನಾನು ನಾನು ಸಾಮಾನ್ಯ ವ್ಯಕ್ತಿಯಲ್ಲ. ರಾಜ್ಯ ಸಂಘದಲ್ಲಿ ಬೇಕಾದರೆ ಪ್ರಶ್ನೆ ಮಾಡ್ತಕ್ಕಂಥ ಒಬ್ಬ ಧಾರಾಳತನ ಹೊಂದಿರತಕ್ಕಂಥವನು, ಮಿಯೋಂದು ಕಡೆ ಹಿಡಿತ ಹಿಡಿತ ಇರ್ತಕ್ಕಂಥ ಒಂದು ಶಕ್ತಿ ನಮ್ಮಲ್ಲಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಬೇಕಾದರೆ ಏಕಾಂಗಿಯಾಗಿ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಯಾಗಿ ಕಂಗೊಳಿಸ್ತಾ ಇದ್ದೀನಿ. ರಾಜಧಾನಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀನಿ, ಒಳ್ಳೆಯ ಪ್ರತಿಭೆಯನ್ನು ಪಡೆದಿದ್ದೀನಿ, ಅನೇಕ ಮಹನೀಯರುಗಳ ಒಂದು ಇದನ್ನು ಹೊಂದಿದ್ದೀನಿ, ಬ್ಯಾಕ್ಗ್ರೌಂಡ್ ಹೊಂದಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಐದು ಗುಂಟೆ ಜಮೀನು ಸರ್ ಡಿ ಸಿ ಅವರ ಕಡೆಯಿಂದ ಸ್ಯಾಂಕ್ಷನ್ ಮಾಡ್ತೀವಿ. ತಹಸೀಲ್ದಾರ್ಗಳಿಗೆ ಎಲ್ಲ ನಮ್ಮ ಅಧ್ಯಕ್ಷರು ಕೂಡ ಕಾಪಿ ಕೊಟ್ಟಿದ್ದೀರಲ್ಲ ನೀವು ಮೂರು ವರ್ಷಗಳಲ್ಲಿ, ಯಾಕೆ ಅದನ್ನು ಪೂರೈಸೋಕೆ ನಿಮ್ಮ ಕೈಲಿ ಆಗ್ತಾ ಇಲ್ವಾ? ನಿಮಗೆ ವೀರ ಇಷ್ಟ ಇಲ್ಲ, ನೀವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಿಜವಾಗ್ಲೂ ಇಲ್ಲಿಂದ ಮಾಡತಕ್ಕಂಥದ್ದನ್ನು ಬಿಟ್ಬಿಡಿ. ನಿಮ್ಮ ಸ್ಥಾನಮಾನ ಕಿತ್ತೊಗಿರಿ. ಸ್ಥಾನಮಾನ ಮುಖ್ಯ ಅಲ್ಲ. ಯಾವ ಕೆಲಸ ಮಾಡಬೇಕಾದ್ರೂ ಧೈರ್ಯ ಬೇಕು, ಛಲ ಬೇಕು. ಆ ಛಲವಿದ್ದರೆ ಬಲ, ಬಲ ಇದ್ದರೆ ಛಲ ನಮ್ಮ ಜೊತೆಲಿರ್ತಕ್ಕಂಥದ್ದು. ಇವತ್ತು ನಾನು ಐದು ತಿಂಗಳಿಂದ ನಾನು ರಾಜ್ಯದ ಕಾರ್ಯದರ್ಶಿಯಾಗಿ ಆ ಸ್ಥಾನ.
ದೇಶದ ಆರ್ಥಿಕ ಮಂತ್ರಿಗಳಾದಂಥ ನಿರ್ಮಲಾ ಸೀತಾರಾಮನ್ ಅವರು ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ಅಧಿವೇಶನದಲ್ಲಿ ಒಂದು ಬಿಲ್ ಸಲ್ಲಿಸಿದ್ರು. ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಲ್ ಸಲ್ಲಿಸಿದ್ರು. ಯಾರು ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಅರವತ್ತೈದರ ನಂತರ ಹಿಂದೆ ಆಗಿರ್ತಕ್ಕಂಥ ನಿವೃತ್ತ ನೌಕರರಿಗೆ ವೇತನ ಪರಿಷ್ಕರಣೆ ಮಾಡುವಾಗ ಯಾವುದೇ ರೀತಿ ನಿವೃತ್ತರಿಗೆ ಆದ್ಯತೆ ನೀಡಬಾರದು. ಈಗಿರ್ತಕ್ಕಂಥ ಏನು ಪೆನ್ಷನ್ ಬರುತ್ತೆ ಅಷ್ಟಕ್ಕೆ ನಿಗದಿಯಾಗಿರ್ಬೇಕು. ಜೊತೆಗೆ ಏನು ಕಾಲ ಕಾಲಕ್ಕೆ ಬರ್ತಕ್ಕಂಥ ಡಿ ಎ ಅದನ್ನು ಕೂಡ ನೀವು ಕೂಡ ನೀಡಬಾರದು ಅಂತ ಹೇಳ್ಬಿಟ್ಟು ಒಂದು ಬಿಲ್ ಸಲ್ಲಿಸಿದ್ರು. ಈ ಬಿಲ್ಲನ್ನು ನಾವು ವಿರೋಧಿಸಿ ಇಡೀ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸಿದ್ದು, ಸ್ವಾಮಿ, ಈ ಕುರಿತು ಒಬ್ಬ ನಿವೃತ್ತ ನೌಕರ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅರ್ಜಿ ಸಲ್ಲಿಸಿದ್ದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಒಂದು ಆದೇಶ ಹೊರಡಿಸಿದೆ. ನಿವೃತ್ತ ನೌಕರರಿಗೆ ನೀವು ಕೊಡ್ತಾ ಇರೋದು ಭಿಕ್ಷೆ ಇಲ್ಲ, ವಿಶ್ರಾಂತಿ ವೇತನ ಅದನ್ನು ಅದನ್ನು ನಿಲ್ಲಿಸೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅಂತ ಸುಪ್ರೀಂ ಕೋರ್ಟು ಆದೇಶ ನೀಡಿದೆ. ಜೊತೆಗೆ ಏನು ಕಾಲ ಕಾಲಕ್ಕೆ ನೀಡ್ತಕ್ಕಂಥ ಎಲ್ಲ ಡಿ ಎಗಳನ್ನ ನಿವೃತ್ತ ಕೊಡಲೇಬೇಕು. ಹಾಗೂ ಅವನು ಏನು ಅನಾರೋಗ್ಯ ನಿಮಿತ್ತ ಯಾವುದಾದ್ರೂ ಕಾಯಿಲೆಗಳಾದರೆ ಅದು ಸಹ ನೀವೇ ಭರಿಸಬೇಕು, ಸರ್ಕಾರ ಭರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಇದನ್ನು ಕುರಿತು ಇದ್ರ ಜೊತೆಗೆ ಏನು ಕಾಲ ಕಾಲಕ್ಕೆ ಆಗ್ತಕ್ಕಂಥ ವೇತನ ಪರಿಷ್ಕರಣೆ ಹಾಗೂ ಕಾಲ ಕಾಲಕ್ಕೆ ನೀಡ್ತಕ್ಕಂಥ ಡಿ ಎ ಕಡ್ಡಾಯವಾಗಿ ನಿವೃತ್ತ ನೀಡಲೇಬೇಕು ಅಂತ ಆದೇಶ ಇದೆ ಸ್ವಾಮಿ. ದಯವಿಟ್ಟು ಅದನ್ನು ನೋಡಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಜಿಲ್ಲಾ ಸಂಘದಿಂದ ಹಾಗೂ ತಾಲೂಕು ಸಂಘದಿಂದ ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸಿದ್ವಿ. ಈ ಬಗ್ಗೆ ದಯವಿಟ್ಟು ಅದನ್ನು ಯಾರು ಆತಂಕ ಬೀಳಬೇಕಾಗಿಲ್ಲ. ಅದು ಪತ್ರಿಕೆಯಲ್ಲಿ ಪದೇ ಪದೇ ಬರ್ತಾ ಇದೆ, ಅದನ್ನೇನು ಗಮನಕ್ಕೆ ತಗೋಬೇಡಿ. ನಮ್ಮನ್ನ ಪೆನ್ಷನ್ ನಿಲ್ಲಿಸೋದಕ್ಕೆ ಯಾರು ಯಾರಿಗೂ ಅಧಿಕಾರ ಇಲ್ಲ.
ಸರ್ವೆ ನಂಬರ್ ಐವತ್ತೊಂಬತ್ತು ಇವತ್ತು ಡಿ ಎ ಪಿ ಸಿ ಎಂ S ಅದರ ಹಿಂಭಾಗ ಎಸ್ ಬಿ I bank ಇದೆ, ಸ್ಟೇಟ್ ಬ್ಯಾಂಕ್ ಆಫ್, ಅದರ ಹಿಂಭಾಗದಲ್ಲಿ ಇದ್ದ ಎರಡೂವರೆ ಎಕರೆಯಲ್ಲಿ ಐವತ್ತೊಂಬತ್ತು ಬಡವರಿಗೆ, ನಾಗರಿಕರಿಗೆ ಸೈಟ್ಗಳನ್ನು ವಿತರಣೆ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡಿದೆ. ಪುರಸಭೆಯ ಮೊದಲನೇ ಅವಧಿಯಲ್ಲಿ, ಅಧ್ಯಕ್ಷರ ಮೊದಲನೇ ಅವಧಿ. ಆವಾಗ ನಮಗೆ ಸಹಕಾರ ಕೊಟ್ಟವರು ಸನ್ಮಾನ್ಯ ದಿವಂಗತ ಆರ್ ವೆಂಕಟರಾಮಯ್ಯನವರು ಎಂ ಎಲ್ ಎ ಆಗಿದ್ದರು.
ಈಗಿನ ಕಾಲದಲ್ಲಿ ಈ ಗೋ ನಮ್ಮ ಭಾರತ ಪ್ರಪಂಚದಲ್ಲೇ ಒಂದು ಐಕಾನ್. ಈ ಐಕಾನ್ನಲ್ಲಿ ನಾವೆಲ್ಲ ಬದುಕಬೇಕಂದ್ರೆ ಪ್ರಪಂಚ ಇಂಡಿಯಾದಲ್ಲಿ ಬೇಕಾದಷ್ಟು ಆಪರ್ಚುನಿಟೀಸ್ ಇದೆ, ಬೇಕಾದಷ್ಟು ಆಪರ್ಚುನಿಟೀಸ್. ನಾವು ಬದುಕಲಿಕ್ಕೆ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ತಮ್ಮ ಮಕ್ಕಳು, ಮರಿಮಕ್ಕಳು, ಈಗ ನಿಮ್ಮ ಮರಿಮಕ್ಕಳು ಸ್ಟಾರ್ಟ್ ಮಾಡಿ ಅವರೆಲ್ಲ ಗೌರ್ಮೆಂಟ್ ಆಫೀಸ್ಗೆ ಕಳಿಸ್ಲೇಬೇಕು. ಅವ್ರು ಸ್ವಂತವಾಗಿರಲಿ, ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಅದನ್ನು ನಾನು ಹೇಳಿ ತಾವೆಲ್ಲರೂ ವಯಸ್ಸಾಗಿಲ್ಲ, ಯುವಕರು ನೀವೆಲ್ಲ ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನಮ್ಮ ಒಡ್ಡಳ್ಳಿ ಒಂದು ಫಾರ್ಮ್ ಬನ್ನಿ. ಸುಮ್ಮನೆ ಒಂದು ವಾರ ದಿವಸ ನೀವೆಲ್ಲರೂ ಅಲ್ಲಿ ಓಡಾಡ್ತಾ ಇರಿ ಅಷ್ಟೇ, ಏನು ಮಾಡಬೇಕು. ನಮ್ಮ ಫಾರ್ಮ್ನಲ್ಲಿ ಒಡ್ಡಳ್ಳಿಯಲ್ಲಿ.